ಮೊದಲನೇ ಪ್ರಶ್ನೆ, ಜ್ಞಾಪಕ ಶಕ್ತಿಯನ್ನು ಹೆಚ್ಚು ಮಾಡುವುದಕ್ಕೆ ಏನು ತಿನ್ನಬೇಕು? ಎ ಮೊಸರು, ಬಿ ಸಿಹಿ ಪದಾರ್ಥ, ಸಿ ಬೆಲ್ಲ, ಡಿ ಕ್ಯಾರೆಟ್. ಸರಿಯಾದ ಉತ್ತರ ಡಿ ಕ್ಯಾರೆಟ್. ಕ್ಯಾರೆಟ್ ಒಂದು ಮೆದುಳಿನ ಆರೋಗ್ಯ ಮತ್ತು ಕಾಯಿಲೆಗಳನ್ನು ತಡೆಯಲು ಸಹಾಯ ಮಾಡುತ್ತದೆ ಮತ್ತೆ ಮೆದುಳಿನಲ್ಲಿನ ಆಕ್ಸಿಡೇಟಿವ್ ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಜೊತೆಗೆ ಇದು ಮೆಮೊರಿ ಲಾಸ್ ವಿರುದ್ಧ ಹೋರಾಡುತ್ತದೆ. ಎರಡನೇ ಪ್ರಶ್ನೆ, ಬಿಪಿಯನ್ನು ನಿಯಂತ್ರಣದಲ್ಲಿಡಲು ಏನು ತಿನ್ನಬೇಕು? ಎ ಶುಂಠಿ, B carrot, C beetroot, D ತುಪ್ಪ. ಸರಿಯಾದ ಉತ್ತರ ಸಿ ಬೀಟ್ರೂಟ್. ಪ್ರತಿದಿನ ನೀವು ಕನಿಷ್ಠ ಒಂದು ಲೋಟ ಬೀಟ್ರೂಟ್ ರಸವನ್ನು ಸೇವಿಸಿದರೆ ಸಾಕು, ನಿಮ್ಮ ಬಿಪಿ ಕಡಿಮೆಯಾಗುತ್ತದೆ. ಜೊತೆಗೆ ಲಿವರ್ನ ಆರೋಗ್ಯವನ್ನು ಬೆಂಬಲಿಸಲು ಮತ್ತು ರಕ್ತವನ್ನು ಶುದ್ಧೀಕರಣ ಮಾಡಲು ಸಹಾಯ ಮಾಡುತ್ತದೆ. ಮೂರನೇ ಪ್ರಶ್ನೆ, ಶರೀರದಲ್ಲಿ ಕೊಲೆಸ್ಟ್ರಾಲ್ ಅನ್ನು ಕಡಿಮೆ ಮಾಡಲು ಏನು ಕುಡಿಯಬೇಕು? ಎ ನಿಂಬೆ ರಸ, ಬಿ ಗ್ರೀನ್ ಟೀ, ಸಿ ತುಪ್ಪ, ಡಿ ಕಾಫಿ. ಸರಿಯಾದ ಉತ್ತರ ಎ ನಿಂಬೆ ರಸ. ನಿಂಬೆ ರಸವು ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡಲು ಮತ್ತು ಹೃದಯ ರಕ್ತನಾಳಗಳನ್ನು ಆರೋಗ್ಯವಾಗಿಡಲು ಸಹಾಯ ಮಾಡುತ್ತದೆ. ನಾಲ್ಕನೇ ಪ್ರಶ್ನೆ, ವಿವಿಧ ರೀತಿಯ ಇನ್ಫೆಕ್ಷನ್ ತಪ್ಪಿಸಲು ಏನು ಕುಡಿಯಬೇಕು? ಎ ಶುಂಠಿಯ ನೀರು, ಬಿ ನಿಂಬೆ ರಸ, ಸಿ ಎಳೆ ನೀರು, ಡಿ ದ್ರಾಕ್ಷಿ ನೀರು. ಸರಿಯಾದ ಉತ್ತರ ಬಿ ನಿಂಬೆ ರಸ. ನಿಂಬೆಯಲ್ಲಿ ಸಿಟ್ರಸ್ ಇರುವುದರಿಂದ ಇದು ರೋಗ ನಿರೋಧಕವಾಗಿ ಕೆಲಸ ಮಾಡುತ್ತದೆ. ಆದ್ದರಿಂದ ನಿಮಗೆ ಯಾವುದೇ ಇನ್ಫೆಕ್ಷನ್ ಬರುವುದಿಲ್ಲ. ಐದನೇ ಪ್ರಶ್ನೆ, ನೀವು ಎಷ್ಟು ಲೀಟರ್ ನೀರು ಕುಡಿಯುವುದರಿಂದ ನಿಮಗೆ ಯಾವುದೇ ರೋಗ ಬರುವುದೇ ಇಲ್ಲ? A 3 litre, B 4 litre, C 5 litre, D 6 litre. ಸರಿಯಾದ ಉತ್ತರ ಎ 3 ಲೀಟರ್. ಪ್ರತಿದಿನ ನೀವು 3 ಲೀಟರ್ ಕುಡಿಯುವುದರಿಂದ ನಿಮಗೆ ಯಾವುದೇ ಡಿಹೈಡ್ರೇಷನ್ ಆಗುವುದಿಲ್ಲ. ಇಲ್ಲಾದರೆ ನಿಮ್ಮ ದೇಹವು ಹೆಚ್ಚು ಬಿಸಿಯಾಗುತ್ತದೆ ಮತ್ತು ಜೊತೆಗೆ ಮಲಬದ್ಧತೆ ಮತ್ತು ಮೂತ್ರಪಿಂಡ ಕಲ್ಲುಗಳಿಗೆ ಕಾರಣವಾಗಬಹುದು. ಆರನೇ ಪ್ರಶ್ನೆ, ಊಟದ ನಂತರ ತಕ್ಷಣ ಮಲಗಿಕೊಂಡರೆ ಏನಾಗುತ್ತದೆ? ಎ ಹೃದಯಾಘಾತ, ಬಿ ಜೀರ್ಣ ಸಮಸ್ಯೆ, ಸಿ ದಪ್ಪ ಆಗುತ್ತಾರೆ, ಡಿ ಏನೂ ಆಗಲ್ಲ. ಸರಿಯಾದ ಉತ್ತರ ಸಿ ದಪ್ಪ ಆಗುತ್ತಾರೆ. ನೀವು ಊಟ ಮಾಡಿದ ನಂತರ ನೇರವಾಗಿ ಮಲಗುವುದರಿಂದ ನಿಮ್ಮ ದೇಹದ ಕ್ಯಾಲರಿಗಳು ಹೆಚ್ಚಾಗುತ್ತವೆ. ಇದರಿಂದ ನಿಮ್ಮ ಬಾಡಿ ಫ್ಯಾಟ್ ಕಂಟೆಂಟ್ ಜಾಸ್ತಿ ಆಗುತ್ತದೆ. ಏಳನೇ ಪ್ರಶ್ನೆ, ಜೋಳದ ರೊಟ್ಟಿ ತಿನ್ನುವುದರಿಂದ ಏನಾಗುತ್ತದೆ? ಎ ರಕ್ತ ಪರಿಚಲನೆ, ಬಿ ಹೃದಯ ಸಮಸ್ಯೆ ಮಾಯ, ಸಿ ಸಣ್ಣ ಆಗುತ್ತಾರೆ, ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಡಿ ಮೇಲಿನ ಎಲ್ಲವೂ. ಜೋಳದಲ್ಲಿ ಫೈಬರ್ ಇರುವುದರಿಂದ ಮತ್ತು ಇದರಲ್ಲಿ ಗ್ಲೂಟೆನ್ ಫ್ರೀ ಆಗಿರುವುದರಿಂದ ನಿಮಗೆ ರಕ್ತದೊತ್ತಡ, ಮೂಳೆಯನ್ನು ಬಲಶಾಲಿ ಮಾಡಲು ಮತ್ತು ತೂಕವನ್ನು ಕಡಿಮೆ ಮಾಡಲು ಬಹಳಷ್ಟು ಸಹಾಯ ಮಾಡುತ್ತದೆ. ಎಂಟನೇ ಪ್ರಶ್ನೆ, ಎಳೆನೀರನ್ನು ಕುಡಿಯುವುದರಿಂದ ಏನಾಗಬಹುದು? ಎ ಸಣ್ಣ ಆಗುತ್ತಾರೆ, ಬಿ ಒತ್ತಡ ಕಡಿಮೆ, ಸಿ ಚರ್ಮದ ಕಾಂತಿ, ಡಿ ಮೇಲಿನ ಎಲ್ಲವೂ.
ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ಎಳೆನೀರು ನೈಸರ್ಗಿಕವಾಗಿ ದೊರೆಯುವುದರಿಂದ ಇದು ಬಹಳಷ್ಟು ಹೃದಯ ಪ್ರಯೋಜನಗಳನ್ನು ನೀಡುತ್ತದೆ ಮತ್ತು ರಕ್ತದಲ್ಲಿನ ಸಕ್ಕರೆಯನ್ನು ಕಡಿಮೆ ಮಾಡಲು ಮತ್ತು ಮೂತ್ರಪಿಂಡದ ಆರೋಗ್ಯವನ್ನು ಸುಧಾರಿಸಲು ಸಹಾಯ ಮಾಡಬಹುದು. ಒಂಬತ್ತನೇ ಪ್ರಶ್ನೆ, ಯಾವ ಹಾಲು ಕುಡಿಯುವುದರಿಂದ ಮನುಷ್ಯ ಎತ್ತರಕ್ಕೆ ಬೆಳೆಯಬಹುದು? ಎ ಕುರಿಯ ಹಾಲು, ಬಿ ಎಮ್ಮೆಯ ಹಾಲು, ಸಿ ಹಸು ಹಾಲು, ಡಿ ಮೇಕೆ ಹಾಲು. ಸರಿಯಾದ ಉತ್ತರ ಸಿ ಹಸು ಹಾಲು. ಹಸು ಹಾಲಿನಲ್ಲಿ ಅತ್ಯಧಿಕ ಪ್ರೋಟೀನ್ ಪ್ರಮಾಣವನ್ನು ಹೊಂದಿರುವುದರಿಂದ ಮತ್ತು ಇದರಲ್ಲಿ ಹೆಚ್ಚು ಕ್ಯಾಲ್ಸಿಯಂ ಸಮೃದ್ಧವಾಗಿರುವುದರಿಂದ ಇದು ಮಕ್ಕಳನ್ನು ಎತ್ತರಕ್ಕೆ ಬೆಳೆಯಲು ಸಹಾಯ ಮಾಡುತ್ತದೆ. 10ನೇ ಪ್ರಶ್ನೆ, ಬೇಯಿಸಿದ ಕಡಲೆಕಾಳನ್ನು ತಿನ್ನುವುದರಿಂದ ಏನಾಗಬಹುದು? ಎ ಒತ್ತಡ ಕಡಿಮೆ, ಬಿ ಜೀರ್ಣ ಸಮಸ್ಯೆ ಮಾಯ, ಸಿ ಮೂಳೆಗಳು ಬಲಶಾಲಿ, ಡಿ ಸ್ಮಾರ್ಟ್ ಆಗುತ್ತಾರೆ. ಸರಿಯಾದ ಉತ್ತರ ಮೇಲಿನ ಎಲ್ಲ ಆಪ್ಷನ್ಗಳು.